ನಿಮ್ಮ ಮನೆ ಮುಂದೆ ಕಟ್ಟಿದ್ದೀರಾ?
ಇದು ಮನೆ
ಎಲ್ಲಿ ಕಟ್ಟಿದ್ದೀರಾ?
ಮೋ ರೋಡಾಗಿರೋದು, ಮೋ ರೋಡಾಗಿರೋದು,
ಮೋ, ಯಾರಿಗೆ ಹೇಳ್ತಾ ಇದೀಯಾ? ನಿಮ್ಮ ಮನೆ ಮುಂದೆ ಕಟ್ಟಿದ್ದೀರಾ?
ಹೋಗಿ ಮನೆ ಕಟ್ಕೋ ಹೋಗು, ಜಾಸ್ತಿ ಮಾತಾಡಬೇಡ.
ನಿಮ್ಮ ಮನೆ ಮುಂದೆ ಕಟ್ಟಿದ್ದೀರಾ? ಏ ಕೀಳ್ಬಾಡ್ರಲ್ಲಿ
ನೀವು ಜಾಸ್ತಿ ಮಾತಾಡಬೇಡ್ರಿ. ರೋಡಲ್ಲಿ ಕಟ್ತಾ ಇರೋದು,
ಮೋ ರೋಡಾಗಿರೋದು, ಮೋ
ಮಾತಾಡ್ತೀನಿ. ಇರಮ್ಮ ಒಂದ್ ನಿಮಿಷ. ರೋಡ್ ಆಗಿರೋದು ತೆಗೀರಿ.
ತೆಗಿ, ಕೊಟ್ಟು ತೆಗಿ, ಕೊಟ್ಟು ತೆಗಿ.
ನೀನು ಅಂಗಡಿ ಒಳಗಿಲ್ಲ, ಅದು ರೋಡಾಗಿರೋದು, ಮೋರಿ ಮೇಯಿಂದ ಆಚೆಕಿರೋದು.
ರೋಡಲ್ಲಿ ಕಟ್ತಾ ಇರೋದು.
ಅದು ರೋಡ್ ಅಲ್ಲಿ ಇಟ್ಕೊರಿ,
ಇದು ರೋಡ್ ಇರೋದು, ಇದು ರೋಡೇ,
ಇದು ರೋಡು, ಇದು ರೋಡ್, ಇದು
ಅಲ್ಲಿ ಇಟ್ಕೋ, ಅಲ್ಲಿ ಇಟ್ಕೋ, ಅಲ್ಲಿ ಇಟ್ಕೋ,
ಇದು ರೋಡೇ. ಹಾ
ಇಲ್ಲಿ ರೋಡ್ ಇದು.
ಅಲ್ಲಿ ಇಟ್ಕೋ.
ಹ್ಞೂ, ಅಲ್ಲೇ ಎಕ್ಕಿರೋದು, ರೋಡಾಗೆ ಎಕ್ಕಿರೋದು.
ಯಾರು ಕಟ್ಟಿದ್ ಮಾಡ್ತಾರೆ ನೀವು?
ಅದು ಬಿದ್ದು ಬಿದ್ದು ಹೋಗ್ತದ.
ನಿಮ್ಮ ಅಪ್ಪಂದ ಜಾಗ ಇದು, ನಿಮ್ಮ ಅಪ್ಪಂದೇ ನಮ್ಮ ಜಾಗ.
ನಮ್ಮ ಅಪ್ಪಂದು
ಹಾ, ಬತ್ತಲಿರೋ ನಿಮ್ಮ ಅಪ್ಪ,
ಮೋ
ಏ
ಬತ್ತಲಿರೋ
ರೋಡಾಗಿರೋದು ಬಿಡ ಮೋ.
ಮೋ, ಇರೋ ಒಂದ್ ನಿಮಿಷ. ಹಲೋ, ಇವ್ರು ಹೆಂಗ್ಸೂರ್ ಮಾತ್ರ. ಏಯ್ ಏನಪ್ಪ ನೀನ್ ಬರಪ್ಪ ಮಾತ್ರ.
ಅವ್ರೇನ್ ಮಾತ್ರ ನಂದು ಇದು, ನಂದು ಅವ್ರದ್ದಲ್ಲ ಇದು.
ಓ ಬರ್ಲಿ ಬಿಡ್ರಿ, ಓ ಬರ್ಲಿ.
ಬರ್ಲಿ ಬರ್ಲಿ, ಪರವಾಗಿಲ್ಲ ಬರ್ಲಿ. ನಾವೇ ನಿಮ್ಮ ಆಸ್ತಿ ಹೊಡ್ಕೊಂತ ಇಲ್ಲ.
ಏನ್ ಓಲಿ ಯಾರಿಗಾನ ತೊಂದರೆ ಕೊಡ್ತಾ ಇದೀರ ನಾವು? ಇಲ್ಲ ತಾನೇ?
ಅಲ್ಲ, ನಿಮ್ಮ ಮನೆ ಮುಚ್ಚಿಡು, ಅಲ್ಲಿ ನಿಮ್ಮ ಮನೆ ಮುಚ್ಚಿಡು, ಇಲ್ಲ ಕಡ್ಕೆ ನೀನು, ಇಲ್ಲ ಅಂಗಡಿ ಮುಚ್ಚಿ, ಇಲ್ಲ ಕಡ್ಕೆ ನೀನು, ಅಲ್ಲಿ ಇಟ್ಕೋ ನಿಮ್ಮ ಮನೆ ಮುಚ್ಚಿ, ನಿಮ್ಮ ಮನೆ ಮುಚ್ಚಿ ಇಟ್ಕೋ, ಅಲ್ಲಿ ಇಟ್ಕೋ.
ನಿಮ್ಮ ಮನೆ ಮುಂದೆ ಇದೆಯಾ? ಎಲ್ಲ ಇದೆಯಾ? ರೋಡ್ ಇದು, ರೋಡ್ ಇದು.
ಇಲ್ಲಿ ಗೇಟ್ ಇಕ್ಕಕ್ ಯಾರು ಬಿಡ್ತಾರೆ ನಿಮ್ಗೆ? ಮೋರಿ ಮೇಲೆ ಗೇಟ್ ಇಕ್ಕಕ್ ಯಾರು ಬಿಡ್ತಾರೆ ಮೋರಿ ಮೇಲೆ?
ಅಲ್ಲ ಅಲ್ಲ, ಅಲ್ಲಿ ನಿಮ್ಮ ಮನೆ ಮುಚ್ಚಿ ಇಟ್ಕೊರಿ,
ರೇ, ನಾವ್ ಇಟ್ಕೊಳ್ಳೋದು ನಮ್ಗೆ ಗೊತ್ತ್ರಿ, ನೀವು ನಿಂತ್ಕೊಳ್ರಿ.
ನಮ್ಮ ಅಂಗಡಿ
ನಿಮ್ ಮನೆ ಮುಂದೆ ಏನ್ ಹಾಕಿಲ್ಲ ನಾವು.
ಕಾಂಪೌಂಡ್ ಹಾಕಲ್ರಿ ನೀವು.
ತಗೋರಿ, ಯಾರು ಬರ್ತಾರೆ
ಏನ್ ಏನಕ್ಕ
ನಿಮ್ದೇನ್ ನಿಮ್ಮ ಸೈಟ್ ಒಳಗಡೆ ತಾವು ಕಟ್ಬೇಕು ಅಂತಂದ್ರೆ ಅಪ್ರೂವಲ್ ಬೇಕು.
ಬರ್ಲಿ.
ಏನ್ ಸೈಟ್ ಒಳಗಡೆ ಬಂದೆ ಮಾಡ್ತಾ ಇದ್ದೀರಾ?
ನಿಮ್ ಸೈಟ್ ಒಳಗಡೆ ಕಟ್ತಾವ್ರಾ? ಇಲ್ಲ ತಾನೇ?
ನಿಮ್ಮ ಮನೆ ಕಟ್ಕೋಪ, ಅಲ್ಲಿ ಇದೆಲ್ಲ ಕಾರಲ್ಲಿ ಕಟ್ಟು, ಅಲ್ಲಿ ಕಟ್ಟು, ಅಲ್ಲಿ ಕಟ್ಟು, ಅಲ್ಲಿ ಕಟ್ಟು, ಅಲ್ಲಿ ಕಟ್ಟು, ಅಲ್ಲಿ ಕಟ್ಟು, ತೆಗಿ, ಎಲ್ಲ ತೆಗಿ.
ರೋಡಲ್ಲಿ ಕಟ್ತಾ ಇರೋದು ನಾವು, ರೋಡಲ್ಲಿ ನಾವು ಕಟ್ತಾ ಇರೋದು. ರೋಡಲ್ಲಿ ಇದೇನ್ ನಮ್ ಸ್ವಂತ ಏನ್ ನಾವೇನ್ ಮಾಡ್ಕೊಂತ ಇಲ್ವಲ್ಲ?
ನೀವ್ ಏನ್ ಬೀಳ್ಸೋದು?
ನಿಮ್ಮ ಮನೆ ಮುಚ್ಚಿ ಕೊಡ್ತಾರೆ.
ನಮ್ ಸ್ವಂತ ಏನ ಮಾಡ್ತಾ ಇದೀರ ನಾವು?
ಏನ್ ಬೀಳ್ಸೋದು?
ನಮ್ ಸ್ವಂತಕ್ಕೆ ಏನ ಮಾಡ್ತಾ ಇದೀರ ನಾವು?
ಓ ಹಲೋ, ಒಂದ್ ನಿಮಿಷ.
ಇನ್ಸಲ
ಮತ್ತೆ ನಿಧಾನ ಏನ್ ಕೇಳ್ಬೇಡ ಅಂತ ಹೇಳಪ್ಪ.
ಏ ಕೀಳ್ಬೇಡ ಅಂತ ಹೇಳು, ಬಿಬಿ ಬರ್ಲಿ.
ಹಾ
ಇಲ್ಲ ಯಾಕೆ
ಓ ಓ ಅವ್ರು ರಾಣಿ
ಮತ್ತೆ ನೀವು
ನೀವೇನೋ ನಿಮ್ ಸೈಟ್ ಏನೋ ಎನ್ಕ್ರೋಚ್ಮೆಂಟ್ ಮಾಡಿದಾರಾ? ರೋಡ್ ನಿಮ್ದಾ? ರೋಡ್ ಮೇಡಮ್ ಇದು ನಿಮ್ ಸೈಟ್ ಒಳಗಡೆ ಕಟ್ತಾ ಇದ್ದೀರಾ. ನಾವ್ ಎಲ್ ಬೇಕಾದ್ರೂ ಕಟ್ಕೊಂತೀರಿ. ಸೈಟ್ ಅಲ್ಲಿ ಕಟ್ತಾ ಇರೋದು, ಸೈಟ್ ಅಲ್ಲಿ ಕಟ್ತಾ ಇರೋದು ನಾವು. ಸೈಟ್ ಅಲ್ಲೆಲ್ಲ ಕಟ್ತಾ ಇರೋದು, ರೋಡಲ್ಲಿ ಕಟ್ತಾ ಇರೋದು, ರೋಡಲ್ಲಿ ಕಟ್ತಾ ಇರೋದು ನಾವಿಲ್ಲಿ.
ಮೋ ಹೇಳೋದು ಯಾರ್ಕಮ್ಮ ನಿನ್ ಕಾಲ ಹೇಳ್ತಾ ಇರೋದು?
ಹಾ ಬಿಡ,
ಯಾವ
ಪೊಲೀಸ ಬರ್ಲಿ, ಕೀಳ್ಬಾರ್ದು.
ಏನಂಗ್ ಮಾಡ್ತೀರಾ?
ಬಂಡವಾಳ ಹಾಕಿದ್ಯಾ ನಿಂದ? ಅವಾಗಿಂದ ಹೇಳ್ತಾ ಇದ್ದೀನಿ.
ಮೋ.
ನಿಂದ ಏನ್ ರೋಡ್ ನಿಂದ? ಏನ್ ರೋಡ್ ನಿಂದ? ನಿಮ್ಮ ಅಪ್ಪಂದ ರೋಡ್ ನಿಂದೇನಮ್ಮ ನಿಂದು? ಏ ಎಲ್ ಬೇಕಾದ್ರೂ ಕಟ್ಕೊಂತೀವಿ ನಾವು.